Vastrajna ಪ್ರಜ್ಞನಿಗೆ ಸಪೋರ್ಟ್ ಮಾಡೋದಕ್ಕೆ ನಿಖಿಲಕ್ಕ ಮತ್ತು ವಿಷ್ಣು ದಂಪತಿಗಳು ಸಾಥ್ ಕೊಡ್ತಿದ್ದಾರೆ.
ನಾವು ಅದು 5 ನಿಮಿಷದಲ್ಲಿ ಹೋಗಿ ತಂದಾಗ್ತದೆ ಸೀರೆ. ಬೆಳಿಗ್ಗೆಯಿಂದ ರಾತ್ರಿ ನೋಡಿದ್ರೆ ಸಹ ಹೊಸ ಕಲೆಕ್ಷನ್ ಏನಿಲ್ಲ ಅಂತ ಹೇಳಿ ಬರ್ತಾರೆ.
ಲೈನ್ ತಗೊಂಡ್ರೆ ಒಂದು ಬಾಕ್ಸ್ ಅಲ್ಲಿ ಅದ್ರ ರಿಮೋಟ್ ಎಲ್ಲಿ, ಬ್ಯಾಟ್ರಿ ಎಲ್ಲಿ ಹಾಕ್ಬೇಕು, ಅದನ್ನೆಲ್ಲ ರೆಡಿ ಮಾಡುದು. ವಿಷ್ಣು ಎಂಗೇಜ್ಮೆಂಟ್ ಆನಿವರ್ಸರಿ ಅಂತ ಯಾವಾಗ?
ನಾಳೆ.
ನಾಳೆ.
ಆನಿವರ್ಸರಿ ಅಂತ ಇವತ್ತು ಗೊತ್ತಾಯ್ತು. ಎಂಗೇಜ್ಮೆಂಟ್ಗೆ ಸಹ ಒಂದು ಆನಿವರ್ಸರಿ.
ವಯಸ್ಸಾಗ್ಲಿ, ನಾನು ಇನ್ನೂ 22 ವರ್ಷ ನಂಗೆ.
ಡೇಟ್ ಆಫ್ ಬರ್ತ್ ಹೇಳಿ, 22 ವರ್ಷದ ಡೇಟ್ ಆಫ್ ಬರ್ತ್ ಹೇಳಿ ಮಗ. ಓ, ಇದು ಸಹ ಜಾಸ್ತಿ ಅಂತೆ.
ಅಮ್ಮ ಜಾಸ್ತಿ ಬಿಸಿಲು ಉಡುದಿಲ್ಲ.
ಸುಳ್ಳೇ ಸುಳ್ಳು, ಈ ಭೂಮಿ ಮ್ಯಾಲೆ ಎಲ್ಲ ಸುಳ್ಳು.
ಈ ತರದ ಬಟ್ಟೆ ಇದ್ರೆ ಕೊಡಿ ಅಣ್ಣ. ಬಟ್ಟೆ ಕಲೆಕ್ಷನ್ ಮಾಡ್ತೀವಣ್ಣ, ಬನ್ನಿ ಅಣ್ಣ.
ಏನು ಏನು ಇದನ್ನು ಕಲೆಕ್ಷನ್ ಮಾಡಿ ಅಮ್ಮ ಬೆಂಗಳೂರಲ್ಲಿ ಅಷ್ಟು ದೊಡ್ಡ ಮನೆ ಮಾಡಿದ್ಯಲ್ಲ.
ಇಲ್ಲ ಅಣ್ಣ, ನೋಡಿ ಅಣ್ಣ, ಈ ತರದ ಬಟ್ಟೆ ಇದ್ರೆಲ್ಲ ನಮ್ಮವ್ರು ಇದಾರಣ್ಣ.
ಏನಾದ್ರು ಇದೆಯಮ್ಮ? 500 ರೂಪಾಯಿ ಕೊಡಮ್ಮ. ಪ್ರಜ್ಞೆ ಹೇಳಿದಾಳೆ ಒಳಗೆ ಕ್ಲೀನ್ ಮಾಡ್ತಿದ್ದೆ, ಅಲ್ಲೇ ಎಂಗೇಜ್ ಮಾಡು ಅಂತ.
ನಾವು ಬಂದಿದ್ದೇವೆ. ಕ್ಲೀನೆಲ್ಲ ಆದ್ರೆ ನಾವು ಬರ್ಬೋದಾ?
ಬನ್ನಿ ಬನ್ನಿ. ಯಾವ್ದು? ಹಳೆ ಬಟ್ಟೆ ಅಲ್ಲ.
ಹಳೆ ಬಟ್ಟೆ ಇದ್ರೆ ಕೊಡ್ಬೇಕಂತ.
ಕೈಯಲ್ಲಿ 500 ರೂಪಾಯಿ ಇಟ್ಕೊಂಡಿದ್ದಲ್ಲ ಅಪ್ಪನಿಗೆ ಕೊಡ್ಲಿಕ್ಕೆ.
ಅದು ಬಟ್ಟೆ.
ಎಂತದ್ದೇ?
ನೀನೇ ಗಿಫ್ಟ್ ಅಲ್ಲ, ನೀನ್ ಬಂದದ್ದು ದೊಡ್ಡ ಗಿಫ್ಟ್, ಮತ್ತೆ ಎಂತಕ್ಕೆ ಬೇರೆ?
ಬೇಡ ಮಗು, ಬೇಡ ಶಿವಾನಿ.
ನೀನ್ ಬಂದದ್ದು
ಅದು ಮಗುವಿನ ಕೈಯಲ್ಲಿ ಕೊಡ್ಬೇಕು, ಮಗು ಮಲಗಿದ್ದಾಳೆ.
ಅಮ್ಮನ ಕೈಯಲ್ಲಿ ಕೊಡುದಿಲ್ಲ.
ಪಾಪು ತಾಚಿದ್ನಾದ ಪಾಪದ ಕೈ ಇಟ್ಟು ಮುಟ್ಟದ್ ಬಿಡ್ಲಿ, ಈಟ್ ಬಿಡ್ಲಿ.
ಬುಚ್ಚಿ ಬುಚ್ಚಿ, ನೀನ್ ಬಂದದ್ದು ದೊಡ್ಡ ಗಿಫ್ಟ್.
ಅಮೋಘ ಅವರು ಹೊರಟಿದ್ದಾರೆ, ಮದುಮಗ.
ಅವನಿಗೆ ಬೇಗ ಮದುವೆ ಮಾಡಿ ಪ್ಲೀಸ್. ಅರ್ಜೆಂಟಿಗೆ ಹುಡುಗ ಸಾಕ್ತದೆ.
A few moments later.
Vishnu engagement anniversary ಅಂತ ಯಾವಾಗ?
ನಾಳೆ. ನಾಳೆ.
ನಾಳೆ. ಆಯ್ತು, ಬಂದರು Vastrajna ಕ್ಕೆ ಭೇಟಿ ನೀಡಿದ್ದಾರೆ.
ನಮ್ಮ ಎಟ್ಟೆ ದಿನ ಬರ್ತದೆ.
ನಂಗೆ ಕಲರ್ ಗೊತ್ತೇ ಆಗುದಿಲ್ಲ ಯಾವ್ದು ಯಾವ್ದು ಎಲ್ಲ ಸಹ ಚಂದ ಅಂತಾನೆ ಅನಿಸ್ತದೆ.
ಗೊತ್ತಾಗ್ತದೆ.
ನಾನು ಸೆಲೆಕ್ಟ್ ಮಾಡ್ತೀನಿ ಅವಳಿಗೆ. ಸತ್ಯ, ನೀನು ಕಲರ್ ಗೊತ್ತಾಗುದಿಲ್ಲ ಹೇಳು.
ಮಾಡು ಮಾಡು ಮಾಡು, ಸೆಲೆಕ್ಟ್ ಮಾಡು. ಯಾವ್ದು ಸಾಧಿತ?
ಯಬ್ಬ, ಪಾಪ ಬೇಜಾರಲ್ಲಿ ಹೇಳಿದಾಗ ಉಂಟು.
ಸೀರೆದೊಂದು ವಿಚಾರ ಆಗ್ಲಿಕ್ಕಿಲ್ಲ ಮಾರ್ರೆ. ನಾವು ಅದು 5 ನಿಮಿಷದಲ್ಲಿ ಹೋಗಿ ತಂದಾಗ್ತದೆ ಸೀರೆ. ಬೆಳಿಗ್ಗೆಯಿಂದ ರಾತ್ರಿ ನೋಡಿದ್ದು ಸಹ ಹೊಸ ಕಲೆಕ್ಷನ್ ಏನಿಲ್ಲ ಅಂತ ಹೇಳಿ ಬರ್ತಾರೆ.
ನೀವೀಗೆ ಕೋಣ ತರ ಇಬ್ರು ಹೀಗೆ ಬಗ್ಗಿದ್ರೆ ಅವರಿಬ್ರು
ನಾನಿದು ಸೇವ್ ಮಾಡಿಟ್ಟದ್ದು ನೋಡಿ, ಅವೇ
ನಾನು ಓಡಿಸುದಾಯ್ತಾ ಇಬ್ಬರನ್ನು ಸಹ.
ಮಾನಸನ್ ಕಳ್ಸಿ, ಅವಳಿಗೆ ಈ ಕಲರ್ ಇಷ್ಟ ಆಯ್ತಾ ಕೇಳು.
ಸಿಕ್ಕದೆ.
ಅಲ್ಲ,
ಆದ್ರೆ ಅಂತ
ನೋಡಾ
ಪಾಸ್ ಆಗ್ತಾ ಉಂಟು ಅಲ್ಲಿ.
ಎಂತ?
ಎಂತ?
ನಾನು ಇದೇ ಹುಡುಕ್ತಿದ್ದೆ ನೋಡಿ, ಸಿಕ್ಕಿತು.
ಹೌದಾ?
ಅಲ್ಲ,
ನೋಡಿ ಪ್ರಜ್ಞಕ್ಕ.
ಶಬ್ಬಾಸ್, ನಾವು ಅದಕ್ಕೆ ಹುಡುಕಿಕೊಂಡು ಬಂದದ್ದು.
ಶ್ಯೆ. ನಿದ್ದೆ ಅವನಿಗೆ ಆಕ್ಟಿಂಗ್.
ನಿದ್ದೆ ಇಲ್ಲ.
ಏ ಚೆಲ್ಲ.
ಮಗನೇ.
ಬೆಂಗಳೂರಲ್ಲಿ ಪ್ಲೇನ್ ಇದೆಯಲ್ಲ, ಪ್ಲೇನ್ ಇದ್ದು ಟಾಯ್ಲೆಟು ಅದು ಇದೆಲ್ಲ ಡಿಸೈನ್ ಮಾಡೋದು ಇವನೇ.
ನಿದ್ದೆ ಬಂದಿತ್ತು.
ಎಂತ ನಿಂದೆಂತ ವರ್ಕ್?
ಎಂಥದ್ದು ನನಗೆ ಗೊತ್ತಿಲ್ಲ, ನನಗೆ ಗೊತ್ತಾದ್ರೆ ಹೇಳ್ತೇನೆ.
ಮ್ಯಾನುವಲ್ ಐನ್ ರೆಡಿ ಮಾಡ್ಕೊಂಡು ಹೋಗ್ಕೊಳ್ಳಿ.
ಹಾಂ ಹಾಂ ಹಾಂ, ನೋಡಿ ಇವರು ಪ್ಲೇನ್ ಇದ್ದು ಮ್ಯಾನ್ವಲ್
ಏನಿದ್ದು
ಇಲ್ಲ ಇಲ್ಲ, ನಾನದು ಮಾಡುದಿಲ್ಲ.
ಎಲ್ಲ ರೆಡಿ ಮಾಡೋದು. ಪ್ಲೇನ್ ತಗೊಂಡ್ರೆ ಒಂದು ಬಾಕ್ಸಲ್ಲಿ ಒಂದು ಚೀಟಿ ಕೊಡ್ತಾರೆ ನೋಡಿ, ಮ್ಯಾನ್ವಲ್, ಅದ್ರ ರಿಮೋಟ್ ಎಲ್ಲಿ, ಬ್ಯಾಟ್ರಿ ಎಲ್ಲಿ ಹಾಕಬೇಕು, ಅದನ್ನೆಲ್ಲ ರೆಡಿ ಮಾಡೋದು.
ಅದನ್ನ ಪ್ರಿಂಟ್ ತೆಗೆದು ಸೀಟಲ್ಲಿ ಇಡುದು ಇವನೇ.
ಹಾಂ, ಇದು ದೊಡ್ಡ ನಮ್ಮನ್ನ ಎತ್ಕೊಂಡು ಹೋಗೋ ಪ್ಲೇನ್ ಬಗ್ಗೆಯಾ? ಆಟ ಸಾಮಾನು, ಆಟ ಸಾಮಾನು
ಆಟ ಸಾಮಾನು ಜಾತ್ರೆಯಲ್ಲಿ ಸಿಗ್ತದೆ.
ಆಗ್ಬೋದು ಮಾರ್ರೆ. ಪ್ಲೇನಲ್ಲಿ ಹೋಗೋರು ಈಗ ನಮ್ಮ ಹತ್ರ ಎಲ್ಲ ಸಿಗ್ತಾರಲ್ಲ ಮಾತಾಡ್ಲಿಕ್ಕೆ.
ಯಾರು ಪ್ಲೇನಲ್ಲಿ ನೀವು ಹೋಗ್ಲಿಲ್ವಾ?
ನೀನೇ ಪ್ಲೇನಲ್ಲಿ ಹೋಗುವವರು ಅಂದ್ರೆ ಪ್ಲೇನ್ ರೆಡಿ ಮಾಡೋರು, ಪ್ಲೇನ್ ಎಲ್ಲ.
ಯಾರು? ನಾನು ಮಾಡೋದಿಲ್ಲ.
ಮತ್ತೆ ಏ ಎಂತದ ಈ ಒಂದು ಜಾಬು?
ಅದೇ ಪ್ಲೇನ್ ಮ್ಯಾನುವಲ್ ಇದು ರೆಡಿ ಮಾಡುದು ಅಂತಾನೆ ನಮ್ಗೆ ಹೇಳಿರುವಂತದ್ದು,
ಎಂತ ನಂಗೆ
ಹಾ,
ಮತ್ತೆ ಗೊತ್ತಿಲ್ಲ.
ಇಲ್ಲ, ನಾನದು ಮಾಡುದಿಲ್ಲ.
ಮತ್ತೆಂತ ಮಾಡುದಪ್ಪ ಅಮ್ಮ ಯಾಕ?
ನೀನು ಕರೆಕ್ಟ್ ಹೇಳು, ನಿಂಗೆ ಒಂದು ಹುಡುಗಿ ಸಹ ಸೆಟ್ ಆಗ್ತಾ ಉಂಟು.
ಇಲ್ಲ, ನಾನು ಅದೆಲ್ಲ ಮಾಡ್ತಿಲ್ಲ.
ಮತ್ತೆ ಅವನಿಗೆ ಹುಡುಗಿ ಸಿಗ್ಲೇಬಾರ್ದು ಅನ್ನೋ ತರಕ್ಕೆ ಈ ತರ ನಾಟಕ ಮಾಡ್ತೀನಿ.
ಅದು ಈಗ ಅದೆಲ್ಲ ಮಾಡುದಿಲ್ಲ.
ಒಳ್ಳೆ ಜಾಬ್ ಸಿಕ್ಕಿ ಅಂತ ಹೇಳಿದ್ರೆ ಹುಡುಗಿ ಸಿಗ್ತದ್ರಲ್ಲ, ಅದಕ್ಕೆ
ಹುಡುಗಿರಂದ್ರೆ ಡೇಂಜರ್ ಅಪ್ಪು.
ಹುಷಾರಾಗಿರಪ್ಪ.
ನಿಂಗೆ ಫಿಕ್ಸ್ ಆದ್ದು ಈ ಲಾಗ್ ನೋಡಿ ಹೋಗ್ಬೋದು. ಅದರಷ್ಟು ಬೇಗ ಆಗು ಮಾರ್ರೆ ರವಿ, ಇನ್ನೆಂತ ಕಾಯೋದು?
ಇಲ್ಲ ಇಲ್ಲ, ಆಗ್ಲಿಕ್ಕೆ ರೆಡಿ ಆಗಿದ್ದೇನೆ. ಅವನಿಗೆ ಇನ್ನೊಂದು ವಿಷಯ ಅಂದ್ರೆ ಮೇಗೆ ಗುರುಬಲ ಎಂಡಾಗ್ತದೆ ಅಂತ ಸುದ್ದಿ ಉಂಟು.
ಓ
ಅವರು ಇಂಚಿನ
ಮೇ ಒಳಗೆ ಆಗ್ತಾನೆ ಅಂತ ಒಪ್ಪಿಕೊಂಡಿದ್ದಾನೆ, ಎಲ್ಲರ ಹತ್ರ ಸಹ ಹೇಳಿದ್ದಾನೆ. ಹುಡುಗಿ ಒಂದು ರೆಡಿ ಆದ್ರೆ ಆಯ್ತು, ಹುಡುಗಿ ಬರ್ತಾ ಉಂಟು.
ಸತ್ಯ
ನಂಗೆ ಗೊತ್ತಿಲ್ಲ, ಇವ್ರು ಹೇಳುದ ಹಾಗೆಲ್ಲ.
ಎಲ್ಲಿಂದ
ಎಂತ ಒಂದು ಹುಡುಗಿಯ ಮದುವೆ ಆಗ್ಲಿಕ್ಕೆ ಏನುಂಟಾ?
ನನಗೆ ವಯಸ್ಸಾಗ್ಲಿ, ನಾನು ಇನ್ನೂ 22 ವರ್ಷ ನನಗೆ.
ಆಯ್ತು? ಡೇಟ್ ಆಫ್ ಬರ್ತ್ ಯಾವ್ದಪ್ಪ ನಿಂದು?
ಡೇಟ್ ಆಫ್ ಬರ್ತ್ ಹೇಳು, 22 ವರ್ಷದ ಡೇಟ್ ಆಫ್ ಬರ್ತ್ ಹೇಳು ಮಗ.
ನಿನ್ನದು ಕೇಳಿದ್ದು.
2004.
ಅದು ಅವ್ರು ಹೇಳಿದ ಮೇಲೆ ಅದಕ್ಕೆ ಯಾಕೆ ಅಷ್ಟು ಲೆಕ್ಕ ಹಾಕಿ?
ನೆನಪಿಲ್ಲ, ಹುಟ್ಟಿ ತುಂಬಾ ವರ್ಷ ಆಯ್ತಲ್ಲ.
ಪ್ರಾಯ ಎಷ್ಟು ಹೇಳಿದ್ದು? 20?
20.
2.
ಹಾಂ, ಅದನ್ನೇ ಹೇಳಿದಾನೆ, ಮರ್ತೋಗಿಲ್ಲ ಅವನಿಗೆ.
22 ವರ್ಷ ಆಯ್ತು ನಾನು ಹುಟ್ಟಿ, ಹೇಗೆ ನೆನಪಿರುದು?
7-8 ವರ್ಷದಿಂದ ಕೆಲಸ ಮಾಡ್ತಿದ್ದಾನೆ. ಅಂದ್ರೆ ಇವ 10ನೇ ಕ್ಲಾಸಿಂದ ಕೆಲಸ ಶುರು ಮಾಡಿದ್ದು.
ಹುಟ್ಟಿದ ಹೌದು, ನಾನು ಬಾಲಕಾರ್ಮಿಕ.
ಬಾಲಕಾರ್ಮಿಕ.
ಒಂದು ಒಳ್ಳೆ ಟೈಮಿಗೆ Vastrajna ವಿಸಿಟ್ ಮಾಡಿರೋ ಇವನು.
ಅದೊಂದು ಮಾಡಿ ಅಡ್ವರ್ಟೈಸ್ಮೆಂಟ್ ಕಸ್ಟಮರ್ಸ್ ರೆಸ್ಪಾನ್ಸ್.
ಒಂದು ಒಳ್ಳೆ ಟೈಮಲ್ಲಿ, ಅಂದರೆ ಎಂಗೇಜ್ಮೆಂಟ್ ಆ್ಯನಿವರ್ಸರಿಗೆ.
ಆನಿವರ್ಸರಿ ಅಂತ ಇಲ್ಲಿ ಬಂದು ಗೊತ್ತಾಯ್ತು.
ಇಲ್ಲ, ಇಲ್ಲೇ ವಿಡಿಯೋ ಮಾಡಿ ರೆಡಿ ಮಾಡಿ ಇದ್ರಲ್ಲಿ
ಇಲ್ಲ ಇಲ್ಲ ಇಲ್ಲ.
ಫುಲ್ ದೊಡ್ಡ ಟ್ಯಾಕ್ಸ್ ಹಾಕಿದ್ದಾರೆ ಎಲ್ಲ.
ಕ್ಲಿಯರ್ ಆಗಿ ಬರುತ್ತಲ್ಲ.
ಹಾಂ,
ಹಂಗೆ ಆನಿವರ್ಸರಿ ಅಂತ ಇವತ್ತು ಗೊತ್ತಾಯ್ತು. ಎಂಗೇಜ್ಮೆಂಟ್ಗೆ ಸಹ ಒಂದು ಆನಿವರ್ಸರಿ.
ನೋಡಿ, ಇವರು ಎಂಗೇಜ್ಮೆಂಟ್ ಆನಿವರ್ಸರಿಗೆ ಸಹ ಟ್ಯಾಕ್ಸ್ ಹಾಕಿಕೊಂಡು ನಮಗೆ ಎಂತ ಇಲ್ಲ, ಫುಲ್ ಆರಾಮ.
ನಮಗೆ
ಮನೆ ನೋಡಲಿಕ್ಕೆ ಬಂದರೆ ಇದೆಲ್ಲ ಉಪಕಾರ ಆಗ್ತದೆ ನಮಗೆ. Vastrajna ಪ್ರಜ್ಞನಿಗೆ ಸಪೋರ್ಟ್ ಮಾಡೋದಕ್ಕೆ ನಿಖಿಲಕ್ಕ ಮತ್ತು ವಿಷ್ಣು ದಂಪತಿಗಳು ಸಾಥ್ ಕೊಡ್ತಿದ್ದಾರೆ, ಆ ರಾಘವಣ್ಣ ಕೂಡ.
2004.
ಹಾಗೆ ನಮ್ಮ
ಅವರದ್ದೇ ಮೊಬೈಲ್.
ಮೊಬೈಲ್ ನಿಮ್ಮ
ಏನು ಆರಾಮ ಖುಷಿ
ಶಾಕಲ್ಲಿರುವ ಗಂಡ.
ಹಾ,
ನಂಗೆ ತುಂಬಾ ಬೇಜಾರಾಗ್ತದೆ, ನಂಗೆ ಸಪೋರ್ಟ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ನಾನು ಸಾರಿ ತಗೊಂಡು ಎಂತ ಮಾಡುದು?
ಅಮ್ಮನಿಗೆ ಕೊಡು, ಅಮ್ಮಂದು ಪ್ರೀತಿ ಅದಕ್ಕೆ
ಈಗ ನಾನೀಗ ಬೆಂಗಳೂರಿಗೆ ಹೋಗುದು
ಮಾತೃದೇವೋಭವ.
ಮಾತ್ರ ದೇವೊಬ್ಬ. ಒಂದು ಸಾರಿ ನೋಡಮ್ಮ,
ಅಲ್ಲ, ನಾನು ಮನೆಗೆ ಬರುವಾಗ ತಗೊಳ್ತೇನೆ, ಈಗ ಬೇಡ.
ಈಗ ತಗೋ,
ಈಗ ತಗೋ, ಮಾತ್ರ ದೇವ.
ನಾನು ಮನೆ
ನೀನು ತಗೊಳ್ಳೋ, ನೀನ್ ತಗೋ, ಕೊರಿಯರ್ ಮಾಡಿಸು, ಅಮ್ಮನ್ ಸರ್ಪ್ರೈಸ್.
ಬೇಡ ಬೇಡ ಬೇಡ, ನನ್ನ
ನನ್ ಮಗ Saree ಕೊಡಿಸಿದ್ದಾನೆ.
ನಮಗೆ ನಮ್ದು
ಅಮ್ಮನಿಗೆ ಸರ್ಪ್ರೈಸ್ ಇಷ್ಟ ಆಗುದಿಲ್ಲ.
ಈ ಸರ್ಪ್ರೈಸ್ಗೆ ಕಾರಣ ಯಾರು?
ನಮ್ಮ ಮನೆಗೆ ಬಂದು ಹಾ.
Vastrajna. Thank you Vastrajna.
ಅಮ್ಮನಿಗೆ ಸೀರೆ ಜಾಸ್ತಿ ಆಗಿದೆ ಅಂತೆ.
ಇಲ್ಲ ಇಲ್ಲ,
ಅಲ್ಲ, ಇವ ಮಾತಾಡುದಿಲ್ಲ ಒಂದು ಅಕ್ಷರ ಇಲ್ಲ.
ಏ ನಿಕ್ಕಮ್ಮ ನಿಮಗೆ ಮುಳಾನಿ ವಾಟ್ಸಪ್ ಸ್ಟೇಟಸ್ ಪಾಡ್ತೆ, ಫೇಸ್ಬುಕ್ ಅಮ್ಮ I love you ಅಮ್ಮ ಅಂದೆ.
ಇದ್ದಿದ್ದಿ ಹೆಂಗ್?
ಹಾ
ಅಮ್ಮ ಮಾತ್ರ
ಈತೇನಾ ಬರೀ ಫೇಸ್ಬುಕ್ ಮುಗಿನ
ಆತೆ
ಅಂದು
ಆತ ಲಾಯ್ಕದ ಸೀರೆ ಪೂರ ಇಂಡು ಒಂಜಿ ಸೀರೆಗೆ ತೊಂದ್ರೆ ಇದ್ಯಾ ಜಾಲೆ ಈ
ಅತ್ತ ಅಕ್ಲೆ ನಾಲ್ ಹೊಸ ಸೀರೆಗೆ ತಂದರಿಗೆ
ಇಲ್ಲಿ
ಮದಿಮಾಯ ತಮ್ಮ ಕೊಲ್ಪುಣ ಆತೆಂಡ್
ಮದಿ ಮೇಲೆ ಬೆಚ್ಕೊಳ್ಪೆ ಅವು
ರಾಘವಣ್ಣ, ರಾಘವಣ್ಣ,
ಈತೆ ಮದಿಮಾಯ ಬೆತ್ ಬೇಕಾ.
ಎರಡು ಸೀರೆಗೆ
ನಿಮಗೆ ಸಂಬಳ ಕೊಡ್ತೀವಿ, ಇಲ್ಲೇ ಇರಿ. ಟೊಯೋಟಾದಲ್ಲಿ ಮಾರ್ಕೆಟಿಂಗ್ ಮಾಡಿ ಆ ಮಾರ್ಕೆಟ್ ಬೇರೆ ಲೆವೆಲ್ಗೆ ತಗೊಂಡೋಗಿದ್ದಾರೆ.
ಇಮೋಷನಲ್
ಅಮ್ಮಗೆ ಓ ಕಲರ್ ಏನ್ ಸೆಲೆಕ್ಟ್ ಅಂತ
ಬಲೆ ಬಲೆ ಬಲೆ
ಜಾಲಿ ಏ ಈ ಏನು ಪರ್ಸ್ ಕೊಡ್ರೆ ನಮ್ಮ
ಚಿಕ್ಕಮ್ಮ ಸೆಲೆಕ್ಟ್.
ಅಂದು
ಈ ಪೋತ್ ಗೆತ್ತಂದು ಬಲ ಆಯ್ ಬರ್ಪುಣ ಬೋತ್ರಿ
ಗೆತ್ತಂಬಲ್ಲ.
ನಮ್ದು ಎಂತ ಗೊತ್ತುಂಟಾ, ನಮ್ಮ ಮನೆಗೆ ಬಂದವರು ಯಾರು ಕೂಡ ಈಗ ಇವನಿಗೆ ಬೇಜಾರಾಯ್ತಲ್ಲ,
ಇಂಬೆ ಆಯ್ ಆಯ್ ಪೇಮೆಂಟ್ ಆಂಪೆ ಆಯ್ ಪೇಮೆಂಟ್ ಆಂಪೆ.
ಬರೀ ಕೈಯಲ್ಲಿ ಹೋಗ್ಬಾರ್ದು ಅಂತ ಹೇಳಿಯಾ?
ಹಾ ಬೇಜಾರಲ್ಲಿ ಹೋಗ್ಬಾರ್ದು, ಏನಾದರೂ ತಗೊಂಡು
ನಮಗೆ ಬೇಜಾರಿಲ್ಲ.
ಬನ್ನಿ ನೋಡಿ, ಇದೊಂದು ಆ್ಯಡ್ ಥರ ಆಗುತ್ತೆ ಅದು.
ಸತ್ಯ ನೋಡು, ಬುಕ್ ನೋಡ್ತಾರ.
ಏ ಬನ್ನಿರು ಬನ್ನಿರು, ಇವರು ತಗೋತಿದ್ದಾರೆ ಅಮ್ಮನಿಗೆ,
ಅಮ್ಮ ಅಂತ ಹೇಳುವಾಗ ಇಲ್ಲ.
ಅಮ್ಮನಿಗೆ.
ಇನ್ನೊಬ್ಬ ಬಂದ.
ನೋಡಿ, ಇವರು ಏನು ಪ್ರೂವ್ ಮಾಡ್ತಿದ್ದಾರೆ ಅಂದರೆ, ಬರೀ ಸ್ಟೇಟಸಲ್ಲಿ ಹಾಕೋದಲ್ಲ, ಅಮ್ಮನ ಫೋಟೋ ಆಗಿ ಅಮ್ಮನ ವಿಶಸ್. ನಾನು ಕೂಡ ಅಮ್ಮನಿಗೆ ಏನೋ ಕೊಡ್ತೇನೆ ಅಂತೇಳಿ ಸೀರೆ ತಗೊಳ್ಳಕ್ಕೆ ಬಂದರು.
ರವಿ ಬಲ.
ಅಲ್ಲಿ
ಪ್ರಜ್ಞೆ ಇದೆ ಅಲ್ಲ?
ಸೆಲೆಕ್ಟ್ ಮಾಡಿದ್ರು.
ಇಲ್ಲ ಇಲ್ಲ.
ನಿಖಿಲಕ್ಕ ಸೆಲೆಕ್ಟ್ ಮಾಡ್ತಾರಂತೆ ಅಮ್ಮನಿಗೆ.
ಆಗ ಇಲ್ಲಿ ಸೆಲೆಕ್ಟ್ ಆಯ್ತು.
ಸೆಲೆಕ್ಟ್ ಆಯ್ತು.
ತುಂಬಾ ಒಳ್ಳೇದು.
ಅದು ಜಾಸ್ತಿ ಉಂಟು ಕಲರ್.
ಜಾಸ್ತಿ ಇದಕ್ಕೆ ಅದು ಜಾಸ್ತಿ ಅಂತ ಹೇಳುವಾಗ ಅಲ್ಲೇ ಇಟ್ಟ. ಇದಲ್ಲವಾ ಅದು ಹೇಳಿದ್ದು. ಓ, ಇದು ಸಹ ಜಾಸ್ತಿ ಅಂತೆ.
ಅಮ್ಮ ಜಾಸ್ತಿ ಬಿಸಿಲು ಉಡುದಿಲ್ಲ.
ಸುಳ್ಳೇ ಸುಳ್ಳು, ಈ ಭೂಮಿ ಮ್ಯಾಲೆ ಎಲ್ಲ ಸುಳ್ಳು.
ನಾನೊಂದು ತೆಕ್ಕೊಂಡು ಅಲ್ಲಿ ತನಕ ಹೋಗ್ತೇನೆ, ಮತ್ತೆ ತಂದು ಇಡ್ತೇನೆ. ಸೀರೆ ಇದು ಬಾರಿ ಒಳ್ಳೇದು. ಹಾಗಾದ್ರೆ ನಾವು ಪೇಮೆಂಟ್ ಆದದ್ದು ತೋರಿಸ್ಬೇಕಂತ ರಿಸಿಪ್ಟ್.
ಸೂಪರ್ ಸೂಪರ್ ಸೆಲೆಕ್ಟೆಡ್, ಅಮ್ಮನಿಗೆ ಸೆಲೆಕ್ಟ್ ಮಾಡಿ.
ಕಟ್ ಮಾಡು.
A few hours later.
ಎಲ್ಲ ಹೊರಟಿದ್ದಾರೆ. ಇವರು ಬೆಂಗಳೂರಿಗೆ ಹೊರಟರು, ರಾಘವಣ್ಣ ಮತ್ತು ನಿಖಿಲಕ್ಕ, ಶಿವಾನಿ. ಶಿವಾನಿ ಟಾಟಾ. ಇದೆಂತ ಮಾಡ್ತಿದ್ದ? Ravi bye all the best.
Bye bye bye. All the best, ನಿಮಗೆ ಸಹ ಒಳ್ಳೇದಾಗಲಿ.
ಹ್ಞೂ, thank you. Vishnu ದಂಪತಿಗಳು ಕೂಡ ಹೊರಟಿದ್ದಾರೆ.
ಬಾಯ್ ಬಾಯ್
Bye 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 bye.
ಸಿಗುವ.
ಸಿಗುವ ಖಂಡಿತ.
ಬಾಯ್.
ಇವರು ಇಲ್ಲಿಗೆ ಊರಿಗೆ, ಅವರು ಬೆಂಗಳೂರಿಗೆ.
ನಾವು
Okay, safe journey, happy journey.
ನನಗೆ ಗೊತ್ತಿಲ್ಲದ ಒಂದು ಆನಿವರ್ಸರಿ ಮಾರ್ರೆ.
ಎಡ್ಡೆ ಆತ್ ನಿನಿಯೇ ಬತ್ನ.
Thank you. Engagement anniversary. Bye bye.
Bye bye.
Bye bye.